ನಿರ್ಮಾಪಕ ಉಮಾಪತಿ ಹಾಗೆ ದರ್ಶನ್ ನಡುವೆ ಈ ಹಿಂದೆ ತಗಡು ಕದನ ನಡೆದಿತ್ತು. ಇದೀಗ ದರ್ಶನ್ ಕೊಲೆ ಕೇಸ್ನಲ್ಲಿ ಲಾಕ್ ಆಗ್ತಾ ಇದ್ದಾಗೆ ಉಮಾಪತಿ ಅವರು ರಿಯಾಕ್ಟ್ ಮಾಡಿದ್ದಾರೆ. ಮಾತು ಮಾತಲ್ಲೂ ದರ್ಶನ್ಗೆ ಗುಮ್ಮಿದ್ದಾರೆ. ಉಮಾಪತಿ ಏನೆಲ್ಲ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ನಾನು ಹಾಕೊಂಡಿದ್ದ ಸ್ಟೇಟಸ್ಸು ನಿಜವಾಗ್ಲೂ ಆತನಿಗೆ ಅಂತಲ್ಲ ಸರ್. ನಾನು ನಮ್ಮಲ್ಲಿ ನಮ್ಮ ತಂದೆ ತಾಯಿ, ನನ್ನ ಹೆಂಡತಿ, ನಮ್ಮ ಸ್ನೇಹಿತರುಗಳೆಲ್ಲ ಹೇಳ್ತಾ ಇದ್ದು ಸ್ವಲ್ಪ ಕೋಪ ಕಡಿಮೆ ಮಾಡ್ಕೊಳಪ್ಪ ಅಂತ. ರಾಜಕೀಯಕ್ಕೆ ಬಂದಮೇಲೆ ನಿಜವಾಗ್ಲೂ ಭಾಳ ಕಡಿಮೆ ಮಾಡ್ಕೊಂಡಿದ್ದೀನಿ ಸರ್. ಆಮೇಲೆ ಅದ್ರ ಉದ್ದೇಶ ಏನು ಅಂದರೆ, ತಾಳ್ಮೆ ಇರೋದ್ರಿಂದ ಎರಡು ಥರ ಉದಾಹರಣೆಗಳಿದ್ದಾವೆ. ನಂದೊಂದು ಉದಾಹರಣೆ, ಇನ್ನೊಬ್ಬ ವ್ಯಕ್ತಿದೊಂದು ಉದಾಹರಣೆ. ಏನು, ತಾಳ್ಮೆಯಿಂದ ಇದ್ದರೆ ಕಾಲ ಕಾಯ್ದು ಬಾಲ ಕುಯ್ಬೋದು, ತಾಳ್ಮೆ ಕಳ್ಕೊಂಡ್ರೆ ಅದೇನು ಹೇಳ್ತಾರಲ್ಲ, ತೀಟೆ ತಿಮ್ಮ ತೊಡೆ ಕೆರ್ಕೊಂಡು ಗಾಯ ಮಾಡ್ಕೊಂಡ ಅಂತ, ಹಂಗೂ ಆಗ್ತದೆ. ಯಾವತ್ತೂ ಅಷ್ಟೇ ಸಮಯ ಸಂದರ್ಭ ಎಲ್ಲದಕ್ಕೂ ಉತ್ತರ ಕೊಡ್ತದೆ sir. Time is the battery. ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಯಾವುದೋ ಒಬ್ಬ ವ್ಯಕ್ತಿನ ಮುಗಿಸ್ತೀನಿ, ಯಾವುದೋ ಒಬ್ಬ ವ್ಯಕ್ತಿನ ನಾನು ರಕ್ಕೆ ಪುಕ್ಕ ಕದರಿಸ್ತೀನಿ, ಯಾವುದೋ ಒಬ್ಬ ವ್ಯಕ್ತಿನ ನಾನು ಗುಂಬಿಡ್ತೀನಿ ಸರ್, ಅವೆಲ್ಲ ತುಂಬ ದಿವಸ ಬಳಕೆ ಬರಲ್ಲ. ಯಾಕಂದರೆ ಒಂದರ್ಥ ಮಾಡ್ಕೊಳ್ಳಿ, ದೇವನ್ ದೇವತೆಗಳೇ ಎಷ್ಟೋ ಸಲ ತಪ್ಪು ಮಾಡಿರೋದು ಉಂಟು, ಕಲ್ತಿರೋದು ಉಂಟು. ಅಂಥದ್ರಲ್ಲಿ ನಾವು ಸಾಮಾನ್ಯ ವ್ಯಕ್ತಿಗಳು ಸರ್. ಆಮೇಲೆ ನಾವು ಎಷ್ಟು ವರ್ಷ ಇರ್ತೀವಿ ಇಲ್ಲ ಗೊತ್ತಿಲ್ಲ. ಇರೋಷ್ಟು ದಿವಸನೂ ಇನ್ನೊಬ್ರಿಗೆ ಮಾದರಿಯಾಗಿರಬೇಕು. ಇರೋಷ್ಟು ದಿನನೂ ನಮ್ಮ ಕೈಯಲ್ಲಿ ಆಯ್ತು ಸರ್. ನನ್ನ ಕೈಯಲ್ಲಿ ನೋಡಿ ಸರ್, ಒಂದು ಬಿಂದಿಗೆ ಅಷ್ಟು ನೀರು ಕೊಡೋಕ್ಕಾಗಿಲ್ಲ ಸರ್, ಅಟ್ಲೀಸ್ಟ್ ಒಂದು ಲೋಟದಷ್ಟಾದರೂ ನೀರು ಕೊಡ್ತೀನಿ ಸರ್. ನನ್ನ ಯೋಗ್ಯತೆ ಏನಿದೆ ಅಷ್ಟಕ್ಕೆ ನಾನು ಮಾಡಬಲ್ಲೆ. ಅಥವಾ ನನಗೆ ಯಾರೋ ಮಾತಾಡಿದ್ದಾರೆ, ನಾನು ಯಾರಿಗೂ ಬುದ್ಧಿ ಕಲಿಸ್ಬಿಡ್ತೀನಿ ಅಥವಾ ಇನ್ನೊಂದು ಮತ್ತೊಂದು ಅಂತಲ್ಲ. ಅದರ ಅರ್ಥ ವಿಷ್ಣುವಿನ ತಾಳ್ಮೆ ಇರಲಿ, ನರಸಿಂಹನ ಕೋಪ ಯಾವತ್ತೂ ಮರಿಬೇಡ ಅಂತೇಳಿ. ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ ಸರ್. ನಾವು ಯಾರೋ ಒಬ್ಬರು ಕಷ್ಟದಲ್ಲಿದ್ದಾರೆ, ನಾವು ಅವ್ರನ್ನ ನೋಡಿ ನಾವು ನಕ್ಕದಾಗ ನಮ್ಮನ್ನು ನೋಡಿ ನಗೋರು ಬೇಕಾದಷ್ಟು ಜನ ಇರ್ತಾರೆ. ಇರಲಿ, ಸಮಯ ಸಂದರ್ಭಗಳು ಬಂದಾಗ ಆ ದೇವ್ರಿಗೆ ಗೊತ್ತಿದೆ, ಅವ್ರ ಜೊತೆಲಿರೋರ್ಗೆ ಗೊತ್ತಿದೆ ಎಂತೆಂಥ ಸಂದರ್ಭದಲ್ಲಿ ನಾನು ಹೆಂಗೆ ಪರಿಸ್ಥಿತಿಗಳ ಹ್ಯಾಂಡ್ಲ್ ಮಾಡಿದ್ದೀನಿ. ಇದಕ್ಕಿಂತ ಇನ್ನೂ ಕೋಪದಲ್ಲಿ ಇದ್ದಾಗಲೂ ನಾನು ಅವ್ರನ್ನ ತಾಳ್ಮೆ ಮಾಡಿಸಿದ್ದೀನಿ. ಬೇಡ ಸರ್, ನಮ್ಗೆ ಅವಶ್ಯಕತೆ ಇಲ್ಲ ಇದು. ಯಾಕೆ ಕಂಡು ಕಂಡು ನಾಯಿಗಳಿಗೆಲ್ಲ ನಾವು ರಿಯಾಕ್ಟ್ ಮಾಡ್ಕೊಂಡ್ರೆ ನಮ್ಮ ಉದ್ದೇಶ ಏನು ಸರ್? ಗುರಿ ಮುಟ್ಟೋದು. ಬಿಟ್ಟು ಹಾಕಿ ಯಾಕೆ ತಲೆ ಕೆಡಿಸ್ಕೋತೀರ? ಎಂತೆಂಥದ್ದು ಸಂದರ್ಭದಲ್ಲಿ ಮಾಧ್ಯಮದವ್ರಿಗೂ ಕೆಲವೊಂದಷ್ಟು ಗೊತ್ತಿದೆ. ಮಾಧ್ಯಮದವ್ರಿಗೂ ನಾನು ರಿಕ್ವೆಸ್ಟ್ ಮಾಡಿ ನ್ಯೂಸ್ಗಳ್ನ ನಾನು ಹಾಕ್ಸ್ಲ, ಬ್ರದರ್ ಬೇಡ ಬ್ರದರ್, ನಾನು ಬಂಡವಾಳ ಹಾಕಿದ್ದೀನಿ, ನನ್ನ ಸಿನಿಮಾಗಳು ಹಾಳಾಗೋಗ್ತದೆ ಅಂತೇಳಿ ಎಷ್ಟೋ ಸಲ ನೀವು ಮಾಧ್ಯಮದವರು ನನ್ನ ಕೈ ಹಿಡಿದು ನನಗೆ ಕಾಪಾಡಿದ್ದೀರಿ.